Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಬೆಳಗಿನ ನಮಾಜ್ ಮಾಡ್ಕೋಣ. ಫಸ್ಟಿಗೆ ಮಾಡ್ಕೊಂಡು ನಮ್ಮ ಡೈಲಿ ರೂಟೀನ್ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಮತ್ತು ಎಲ್ಲರಿಗೂ Ramzan ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ.
ಉಳ್ಳಾಗಡ್ಡೆ ಚತಿ ಮಮ್ಮಿ.
ಉಳ್ಳಾಗಡ್ಡಿ ಹೆಚ್ಚಾಕತ್ತೀನಮ್ಮ. ಬೆಳಗ್ಗೆ ಜಲ್ದಿ ಎದ್ದಿದ್ದೆ ನಾನು.
ಹ್ಞೂ
ಎದ್ದು ನಮಾಜ್ ಅದು ಮಾಡಿಕೊಂಡು.
ಐದು ಗಂಟೆಗೆ ಎದ್ದಿದ್ದಿ?
ಹ್ಞೂ, ಜಲ್ದಿ ಎದ್ದಿದ್ದೆ.
ನಂಗೆ ಎಬ್ಬಿಸ್ಬೇಕಿದ್ದಿಲ್ಲ.
ಇಲ್ಲಮ್ಮ, ಎಬ್ಸಿದ ಬಿಡ ಆಮೇಲೆ ಅಂತ ಅಂದೆ.
ಹ್ಞೂ
ಸುಮ್ಮನೆ ಬಿಟ್ಟೆ ನಾನು. ಎಬ್ಸಿದ್ದಲ್ಲ ಮತ್ತೆ ಹಂಗಂತ ಅಂದ ಆರು ಆರು ಗಂಟೆಗೆ ಹಿಂಗೆ ಎಬ್ಸಿದೆ ನಿಮ್ಗೆ, ಆರೂವರೆಗೆ ಎಬ್ಸಿದೆ ನಿಮ್ಗೆ.
ಹೌದೇನು?
ಈಗ ಅನ್ನಕ್ಕೆ ಇಟ್ಬಿಡ್ತೀನಿ ನಮಗೆ ಪಟ್ಟನಾಗ.
ಹ್ಞೂ
ಹಾಂ, ನೀರು ಕಾದು ಅಂದ್ರೆ ಒಬ್ಬರು ಜಳಕ ಮಾಡಿಬಿಟ್ರಿ ನೀವು.
ಹಾಂ ಹಾಂ ಸೀರೆ ಚಂದ ಆಗೈತಿ. ಹ್ಞೂ ಹ್ಞೂ ಮನ್ ತಗೊಂಡಿದ್ದಲ್ಲ ಅದು?
ಚಲೋ ಆಗೈತೆ. ಹಾಂ, ಮನೆ ತಗೊಂಡು ಅದು.
ನಾ ದೀಪ ಹಚ್ತೀನಿ ನೋಡಿ, ದೇವ್ರಿಗೆ ದೀಪ ಹಚ್ತೀನಿ.
ಹಾಂ, ನೀನಾ ಸ್ನಾನ ಮಾಡಚ್ಚ.
ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಡಬ್ರಿ ಕಾಯಿ ಕಟ್ಟಿ ನಾನು ಅನ್ನ ಮಾಡಕ್ಕೆ. ಆಮೇಲೆ ಕಡೆ ಸ್ವಲ್ಪ ಒಣ ಮಸಾಲೆ ಹಾಕೊಂಬಿಡನ್ರಿ ಇದಕ್ಕೆ. ಅಯ್ಯೋ, ಕಾದ್ಬಿಟ್ಟೈತ್ರಿ ಚೆನ್ನಾಗಿ. ಈಗ ಉಳ್ಳಾಗಡ್ಡಿ ಹಾಕ್ಬಿಡ್ತೀನಿ ರೀ. ಉಳ್ಳಾಗಡ್ಡಿ ಫ್ರೈ ಹಾಕೊಂಡ್ರಿ, ಫ್ರೈ ಆಗ್ಬೇಕು ಇನ್ನು ಸ್ವಲ್ಪ. ಅದು ಅಂತ ಹೇಳಿದ್ರೆ ಒಂದಿಷ್ಟು ಮೆಣಸಿನ್ಕಾಯಿ, ಆಮೇಲೆ ಕಡೆ ಪುದೀನ ಹಾಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಧನಿಯಾ ಪುಡಿ, ಆಮೇಲೆ ಕಡೆ ಗರಂ ಮಸಾಲ ಹಾಕಿದ್ದೆ ರೀ. ಅದು ಸ್ವಲ್ಪ ಎಣ್ಣೆ ಒಳಗೆ ಇದಾಗೋದ್ರೊಳಗಂದ್ರೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಕಡೆ ಕೊತ್ತಂಬರಿ ಪೇಸ್ಟ್ ಹಾಕೀನಿ ರೀ. ಇದು ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಉಪ್ಪು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕಿ ನೀರು ಹಾಕ್ಬಿಡ್ತೀನಿ ರೀ. ನೋಡ್ರಿಪ್ಪ, ಚಿಕನ್ ಪಲ್ಯ ಇಟ್ಟೀನಿ ರೀ ನಾನು ಗ್ಯಾಸಿನ ಮ್ಯಾಗ ಇಟ್ಟೆ ಚಿಕನ್ ಪಲ್ಯ. ಯಾಕಂತಂದ್ರೆ ಅಲ್ಲಿ ಆಗಲಿಗೆ ಹೋಗಿ ಆಗಾಕತ್ರಿ. ಮೊದ್ಲ ತಿಲ್ನು ಸಾಕೈತ್ರಿ, ನಮ್ಮ ಮತ್ತೆ ತಿಲ್ನು ಐತಪ್ಪ ಅಂತಂದು ಚಿಕನ್ ಪಲ್ಯ ಇಲ್ಲೇ ಇಟ್ಬಿಟ್ಟೆ. ಇದಕ್ಕೆಲ್ಲ ಆಗಲಿಗೆ ಆಲ್ರೆಡಿ ಮಸಾಲೆ ಹಾಕ್ಬಿಟ್ಟೇನಿ ರೀ. ಈಗ ಮಸಾಲೆ ಹಾಕಿ ಅದಕ್ಕೆ ಎಷ್ಟು ಬೇಕಾಗುತ್ತೆ ಗ್ರೇವಿ ನಮ್ಗೆ ಅಷ್ಟು ನೀರು ಹಾಕಿ ಕುದಿಸ್ಕೊಂಡು ಇಳಿಸ್ಕೊಂಡ್ಬಿಡ್ತೀನಿ ರೀ. ಅದು ಸ್ವಲ್ಪ ಇದು ಅನ್ನದ ನೀರು ಕುದ್ದಿದ ಮೇಲೆ ಅಕ್ಕಿ ಹಾಕ್ತೀನಿ ರೀ. ಅಲ್ಲಿವರೆಗೂ ವೇಟ್ ಮಾಡೋಣ. ಇವಾಗ ಅಕ್ಕಿ ಹಾಕಿದೆ ನಾನು. ಆರಿಫ ಇದು ಆಲೂಗಡ್ಡೆ ಬದ್ನಿಕಾಯಿ ಹೆಚ್ಚಾಕತ್ತಾಳ್ರಿ. ಅದೊಂದು ಪಲ್ಯ ಮಾಡ್ಬೇಕ್ರಿ. ಈಗ ದಾಲ್ಚೆ ಒಂದು ಮಾಡ್ಬೇಕು. ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ ನಾನು. ಆ ಕಡೆ ಅನ್ನಕ್ಕೆ ಅನ್ನ ಮಾಡೋ ಮಟ ಅಂತ ಹೇಳಿದ್ರೆ ಇಲ್ಲಿ ದಾಲ್ಚೆದ್ದು ಬ್ಯಾಳೆ ಕುದಿಸಿಡ್ತೀವಿ ಹುಡುಗರು. ಮತ್ತು ನಾನು ಮ ಇದನ್ನ ಮಾಡಿದೆ ರೀ ಅದಕ್ಕೆ ಉಳ್ಳಾಗಡ್ಡಿ, ಆಮೇಲೆ ಕಡೆ ಕರಿಬೇವು ಜೀರಿಗೆ ಹುರ್ಕೊಟ್ಟೆ, ಅರ್ದು ಹಾಕಿದ್ರಿ. ಟೊಮೆಟೊ ಹಣ್ಣು ಪೇಸ್ಟ್ ಹಾಕಿವ್ರಿ, ಹುಳಿ ಹಾಕೀವಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೀನಿ, ಉಪ್ಪು ಅರ್ಶಿನ ಪುಡಿ ಹಾಕಿ ಇವಾಗ ನೀರು ಹಾಕಿ ಮಿಕ್ಸ್ ಮಾಡೀನಿ. ಇದನ್ನು ಕುದಿಯಕ್ಕೆ ಇಟ್ಬಿಡನ್ರಿ. ಕುದ್ಮೇಲೆ ಒಗ್ಗರಣೆ ಕೊಡ್ತೀನಿ ರೀ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ರೀ, ಕೊತ್ತಂಬರಿ ಪೇಸ್ಟ್ ಹಾಕೀನಿ ರೀ ಇದಕ್ಕೆ. ನೋಡ್ರಿ, ಇವಾಗ ನಮ್ದು ತರಕಾರಿ ಪಲ್ಯ ಕುದಿಯಕತ್ತು. ಆರಿಫ ಇದನ್ನ ದಾಲ್ಚದ್ದು ಆ ಕಡೆ ಮನೆಯೊಳಗೆ ಇಡಾಕತ್ತಾಳ್ರಿ. ಇಲ್ಲಿ ಗ್ಯಾಸಿನ ಮ್ಯಾಗ ಇಡು ಹೋಗುವ ಅಂತ ಹೇಳಿದೆ, ಹ್ಞೂ ಅಂತ ಹೇಳಿ ಇಡಾಕ್ ಹೋದ್ರ. ಅಂದ್ರೆ ಅಲ್ಲಿ ಈಗ ಸ್ನಾನ ಮಾಡೋರು ಜಾಸ್ತಿ ಜನ ಆದ್ರಿ ಈಗ ಒಬ್ರಿಂದ ಒಬ್ರಿಂದ, ಹಂಗಾಗಿ ನನಗೆ ಅಲ್ಲಿ ಕರೆಕ್ಟ್ ಆಗಿಲ್ಲ. ಇಲ್ಲಿ ಬಂದೆ ರೀ ಬದ್ನಿಕಾಯಿ ಆಲೂಗಡ್ಡೆ ಪಲ್ಯ ಮಾಡಾಕ. ದಾಲ್ಚಕ್ಕೆ ಒಗ್ಗರಣೆ ಕೊಡಕೈತ್ರಿ. ಹೋಗ್ರಿ ನೀವು ಜಳಕ ಮಾಡ್ರಿ. ಮುಗೀತು ರಾಶಿ ಅಮ್ಮ. ಸೀರೆ ಉಟ್ಕೊಂಡ್ರೆ ನೀವು?
ಉಟ್ಕೊಂಡ್ ನೋಡ್ಬಾ ಸೀರೆ ಅವ್ರು.
ಹ್ಞೂ, ಚಂದಾಗೈತೆ ನೋಡಮ್ಮ ಸೀರೆ ಅದು. ಹಾಂ, ನಮ್ಮ ಇವ್ರು ಕಟ್ಕಸ್ಯಾರ ರೀ, ಅನ್ನಪೂರ್ಣ ರೀ, ಕಾರಟಗಿಯಿಂದ.
ಕಾ ಕಾರಟ್ಕಿಯಿಂದ.
ಮುನ್ನ ಜುಬ್ಬ ಮಸ್ತ್ ಆಗೈತಿಪ್ಪ. ರೆಡಿಯಾಗಿ ಬಂದ್ರೆ ನಮ್ಮ ಬಾಬಾ ನೋಡಂತಾರೆ. ಏ ಬಾಬಾ ಹೊಂಟ್ರನ? ಬಾಬಾ ಹೋಗ್ಬ್ಯಾಡ್ರಿ.
ಗಬ್ಬಿಚ.
ಹ್ಞೂ, ನಮ್ಮ ಬಾಬಾರ್ ನೋಡ್ರಿ,
ಏಯ್ ಹಟಲೆ ಹಚ್ಚಲಗ್ರ.
ಸೂಪರ್ ಆಗೈತ್ರಿ ಬಾಬಾ. ಹ್ಞೂ, ನೋಡ್ರಿ ಮಸ್ತ್ ಆಗೈತ್ರಿ. ಹಾಕೋರಿ ಹಾಕೋರಿ, ನೀವು ರೆಡಿ ಆಗ್ರಿ. ಒಂದಿಟ್ಟು ಕಸ ಹೊಡ್ರಿ ರೀ ಪಾಪ ಮೊದ್ಲ. ಕಸ ಹೊಡ್ನೆಲ್ಲ ಒರೆಸಿ ರೆಡಿ ಆಗ್ರಿ, ನಾವು ನಮಾಜ್ ಮಾಡೋಣ್ರಿ ಅಂತ. ಅಡಿಗೆ ಆತು ನಂದು. ಹ್ಞೂ, ಈಗ ಇನ್ನೂ ರೆಡಿ ಆಗಿಲ್ಲ ಅಂತಾರೆ ನಮ್ಮ ವರ್ಷ. ಸ್ನಾನ ಅದೆಲ್ಲ ಆಗೈತ್ರಿ, ಬಟ್ಟೆ ಹಾಕೊಂಡಾಳ. ಪಟ ಪಟ ರೆಡಿ ಆಗಮ್ಮ. ನಮಾಜ್ ಹೊಂಟ್ರೇನ್ರಿ ಪಾಪ ಈಗ ನೀವು? ಹ್ಞೂ, ಹೋಗಿ ಬರ್ರಿ.
ಅಲ್ಲ, ನಂದು ಮ- ನಂದು
ಹಾಂ
ರೆಡಿ ಆದಿ ಮಮ್ಮಿ?
ರೆಡಿ ಆದೆ ನಾನು. ಇವಾಗ ನಮಾಜ್ ಮಾಡೋ ಒಂದು ಇದು ನಾನೆಲ್ಲ ವಜು ಗಿಜು ಎಲ್ಲ ಮಾಡ್ಕೊಂಡನ ಕರೆಕ್ಟಾಗಿ ನಾನೀಗ ಹಾಂ ಕರೆಕ್ಟಾಗಿ ರೆಡಿ ಆಗೀನಿ.
ಹ್ಮ್
ನಿಂದ ನೋಡಿ ಈಗ ವಜು ಮಾಡ್ಕೊಂಬ ಪಟ ಪಟ ನಮಾಜ್ ಮಾಡೋಣ ಅಮ್ಮ.
ನಾನು ರೆಡಿ ಆಗಿಲ್ಲ. ಹ್ಮ್
ನಾ ಶುಭ ನಮಾಜ್ ಮಾಡ್ಕೊಂಡು ಇವತ್ತು ಬೆಳಿಗ್ಗೆ ಎದ್ದು ಜಲ್ದಿನ ಈಗ ಇದ್ರದ್ದು Ramzan ಇದ್ದ ನಮಾಜ್ ಮಾಡೋಣ.
ಹ್ಮ್ ಹ್ಮ್ ಪಾಪಾಗ ಬಾ ಬಾ.
ರೆಡಿ ಆದ್ರ ಅವ್ರು ನಮಾಜ್ಗೆ ಹೋಗಕ್ ಈಗ. ನಿಮ್ಮ ಪಪ್ಪನ ಪಪ್ಪ ಇಲ್ಲದ್ರ ಪಪ್ಪ ಇಲ್ಲದ್ರ ಅಂದ್ರೆ ಪಪ್ಪ ಇಲ್ಲಿ ನಿಂತಾರ ನೋಡು.
ಹ್ಮ್ ಚೆನ್ನಾಗೈತೆ ತಂಗಿ, ಇದೊಂದು ಹೊಲಸೋದ್ ಬಿಟ್ಟ.
ಹ್ಮ್ ಇನ್ನೊಂದು ಅದು ಬೆಂಗಳೂರು ಹೋಗಿ ವಾಪಸ್ ಮಾಡ್ತಾರೆ ಉಟ್ಕೊಂಡೇ ಇಲ್ಲ ಅವ್ರಲ್ಲಿ.
ಹ್ಮ್
ಊಟವರೆ ಅಂತ ಅರ್ಧ ಅದಿಮ ಬೇದ್ ಬೇದ್ ಮೇಲೆ ಮತ್ತೊಂದು ಡ್ರೆಸ್ ಚೇಂಜ್ ಮಾಡ್ಯಾರ ಅದು ಅಂತಾರ.
ಅದ ಮತ್ತ.
ಏನ್ ಮಾಡ್ಬೇಕು, ಏನು ಮಾಡಕ್ ಆಗಂಗಿಲ್ಲ, ಹೌದಿಲ್ಲ? ನಮ್ಗೆ ಸುಧಾರ್ಸಂತ ಶಕ್ತಿ ದೇವ್ರು ಭಾಳ ಕೊಟ್ಬಿಡಣ, ನಾವು ಸುಧಾರ್ಸ್ಕೊಂತ ಹೊಂಟ್ಬಿಡಣ.
ಹ್ಮ್
ಹ್ಮ್ ಹ್ಮ್ ಅಮ್ಮ ದರ್ಗಾಕ್ ಹೋಗ್ ಬಂದ್ರ?
ಹೋಗಿ ಬನ್ನಿ ನೋಡುವ.
ಹಾಂ, ಸೀರೆ ಮಸ್ತ್ ಕಾಣಕಾಯ್ತಮ್ಮ ನಿಮಗೂ.
ಹೌದು, ಭಾಳ ಚಂದ ಆಗೈತಿ.
ನಾನು ಉಟ್ಕೊಂತೀನಿ ರೀ, ಆಮೇಲೆ ಅವ್ರದ್ದು ನಮಾಜ್ ಮಾಡ್ತೀನಿ ಸ್ವಲ್ಪ, ನಮಾಜ್ ಮಾಡಿ ಆಮೇಲೆ ಉಟ್ಕೊಂತೀನಿ ರೀ. arshiya ವಾವ್ ಸೂಪರ್. ಹೊಳ್ಳಿ ಈ ಕಡೆ. ಹ್ಞೂ ಚಂದಾಗೈತು.
ಇನ್ನೇ ರೆಡಿ ಆಗಿಲ್ಲ ನಾನು.
ಆರಿಫಾ ಏನು ನಮಾಜ್ ಮಾಡೋಣ?
ತಡಿಯೋ ಸ್ವಲ್ಪ ಭಾಳ ಜಳ ಆಗತ್ತೆ.
ಜಳ ಆಗಕಾಯ್ತಲ್ಲ.
ಹ್ಮ್
ಹಾಂ ಹೌದು, ಡ್ರೆಸ್ ಕರೆಕ್ಟ್ ಆದ ವರ್ಷ ಸಣ್ಣ ಕರೆಕ್ಟ್ ಹಿಡಿದು ಕೊಟ್ಟಾಡ್ರಿ ಪೈಕಿ. ಹಾಂ ಚಂದಾಗೆ ನೋಡು.
ಗಂಟಲು ಊಟ ಹಾಕ್ರಪ್ಪ ಪೈಲೆ.
ಹ್ಞೂ
ಸಮಾಧಾನ.
ಇವಾಗ ನೋಡ್ರಿ ನಮ್ಮದು ನಮಾಜಿನ ಟೈಮ್ ಆತು. ಈಗ ಎಲ್ಲರೂ ಗಂಡ್ಮಕ್ಳು ನಮಾಜಿಗೆ ಹೋಗ್ಯಾರ, ಅವ್ರು ಬರೋದ್ರೊಳಗೆ ನಾವು ನಮಾಜ್ ಮಾಡ್ಕೊಂಡು ಅವ್ರು ಬಂದ ತಕ್ಷಣ ಅಂದ್ರೆ ಊಟಕ್ಕೆ ಅದು ಕೊಡೋಕೆ ಅನುಕೂಲ ಆಗುತ್ತೆ ನಮಗೆ. ಹ್ಞೂ ಕನ್ನಡಿ ಐತ್ರಿ ಅಲ್ಲಿ, ಹೊಳ್ಳಿ ಸಿಡಾಕತ್ತಾಡ ಅರ್ಶಿ. ಬಾ ಮಾರಿಫಾ. ಹ್ಞೂ ಬಾ. ಹ್ಞೂ ಇವಾಗ ನಮ್ದು ನಮಾಜ್ ಮಾಡೋದು ಮುಗೀತ್ರಿ. ಹಾಂ Eid Mubarak ಆರಿಫಾ. Eid Mubarak ಅಮ್ಮ, Eid Mubarak.
Eid Mubarak.
arshiya Eid Mubarak.
ಹ್ಮ್ ಇದು ಬರುತ್ತೆ.
ಹ್ಞೂ ಹ್ಞೂ Eid Mubarak.
ಅಯ್ಯೋ ಉಮ್ಲಿ.
ಅಯ್ಯೋ ಉಮ್ಮಲ್ ಬಂದೋಡು, ಉಮ್ಮಲ್ ಉಮ್ಮಲ್. ಏಯ್ arshiya ಬಾಮ್ಮ. ಹ್ಞೂ ಚಂದ ರೆಡಿ ನೋಡ್ರಿ.
ಉಮಲ್ ಚಂದದ ಡ್ರೆಸ್.
ಹ್ಞೂ Eid Mubarak ಅಮ್ಮ.
ಹ್ಮ್ ಇದು ಬರ
Eid Mubarak, Eid Mubarak.
ಹ್ಞೂ
ಇದು ಬರಕ್.
ಹ್ಞೂ
ಮಸ್ತ್ ರೆಡಿ Eid Mubarak, Eid Mubarak. ಹಾಂ ಹಾಂ.
ಅಯ್ಯೋ ಅನ್ನಂತೂ ಮಸ್ತ್ ಅಳ್ಳಿ ಬಿಟ್ಟೈತ್ರಿ ನಮ್ದು. ಇವಾಗ ಇಳಿಸನ್ರಿ ಅದನ್ನ, ಇದನ್ ಕೆಳಗ ಇಳ್ಕೊಂಡು ಆಮೇಲೆ ಕಡೆ ಇದನ್ನ ಇಡ್ಬೇಕ್ರಿಪ್ಪ ಸುರ್ಕೊಂಬದ್ರಿ. ಆರಿಪ ಸ್ವಲ್ಪ ಇದು ಸುರ್ಕೊಂಬದ್ ಗುಂಡಿ ಇಡಂಬ, ಒಲಿ ಮೇಲೆ ಭಾಳ ಐತದ, ವಜ್ಜಿ ಐತಿ. ಆರಿಪ ರೆಡಿ ಆದ್ಯಮ್ಮ?
ತಡಿಯ ಸರಪ.
ಹ್ಞೂ arshiya ತೊಗೊಂಡು ಸರ್ ನೋಡ್ರಿ, ಅದು ಆರ್ಡ್ರ್ ಮಾಡಿದ್ದು ಹಾಕಿ ಅವ್ರ ಅಕ್ಕಗೆ ಒಂದು ಕೊಟ್ಟಾಳ್ರಿ, ತಾವೊಂದು ಹಾಕೊಂಡಾನ ಇಲ್ಲ ಹಾಕೊಂಡಾನ. ಹಾಂ ನಾನು ಇವಾಗ ಸಾರಿ ಚೇಂಜ್ ಮಾಡಿದ್ರಿಪ್ಪ, ನಮ್ಮ ಅನ್ನಪೂರ್ಣ ಅವ್ರದ್ದು ಸೀರೆ ಉಟ್ಕೊಂಡು.
ಚೆನ್ನಾಗೈತೆ ಹಂಗೆ.
ಹ್ಞೂ ಮಸ್ತ್ ಆಗೈತಮ್ಮ ನೋಡಿಲ್ಲಿ, ಸೂಪರ್.
ನಂದು ಭಾಳ ಚಂದ ಆಗೈತವ.
ಅಯ್ಯ ಚಂದ ಆಗೈತಮ್ಮ ನಿಮ್ದು ಸಾರಿ.
ನಂದು ಕಾಟನ್ ಸೀರೆ ಜವಳಕ್ಕಿ ಕಾಟನ್ ಸೀರೆ ಕೊಟ್ಟು ಕಳ್ಸಿ ಜರ ಅಂದಂಗ.
ಹಾಂ, ಚಂದ ಆಗೈತಿ. ಹೌದ್ರಿ.
ನಿಂದು ಚಂದಾಗೈತೆ ತಗೋ ಮಮ್ಮಿ ಸೀರೆ.
ಹ್ಞೂ, ನಾವು ನಮಾಜ್ ಮಾಡಿದ್ಮೇಲೆ ಸೀರೆ ಚೇಂಜ್ ಮಾಡಿದೆ. ಮತ್ತು ಅನ್ನಪೂರ್ಣವ್ರು ಕೊಟ್ಟು ಕಳ್ಸಿದ್ರಲ್ಲ, ಅದನ್ನ ಉಟ್ಕೊಂಡೆಮ್ಮ.
ಹ್ಞೂ,
ಉಟ್ಕೋಬೇಕು ಸೈಕಿನ ನೀವು ಅಂತಂದು ಹೇಳಿದ್ರೆ ಹ್ಞೂ ರೀ ಉಟ್ಕೊಂತಂದೆ.
ಚಂದಾಗೈತಿ.
ನಿನ್ನೆ ನೋಡು, ಕರೆಂಟ್ ಹೋದ್ರು ಸಹಿತ ನಾನು ಬ್ಲೌಸ್ ಹೊಲ್ಕೊಂಡೆ ನಿನ್ನೆ.
ನಾ ಹೊಲ್ದೆ ಅರ್ಧ ನಾ ಹೊಲ್ದೆ, ಅರ್ಧ ನೀ ಹೊಲ್ದಿ.
ಅರ್ಧ ಕರೆಂಟ್ ಹೋದ್ರು ಸಹಿತ ಟಾರ್ಚ್ ಹಚ್ಕೊಂಡು ಬ್ಲೌಸ್ ಹೊಲ್ಕೊಂಡು ಅವ್ರದ್ದು ಯಾಕೆ ಮನಸ್ಸು ನೋಸ್ಬೇಕಪ್ಪ ಪಾಪ, ಅಲ್ಲಿಂದ ಅವ್ರ ಮಗಳ ಕೈಯಾಗ ಕೊಟ್ಟು ಕಳ್ಸ್ಯಾರ್ರಿ. ಹಂಗಾಗಿ ನಾನು ನಿನ್ನೆ ಬ್ಲೌಸ್ ರೆಡಿ ಮಾಡ್ಕೊಂಡ್ರೆ, ಬ್ಲೌಸ್ ಇರ್ಲಿಲ್ಲ ಅಂದ್ರೆ ನಾನು ಉಟ್ಕೊಂತಿದ್ದೆ ಇವತ್ತು ಸಾರಿ ಇದನ್ನ.
ಹ್ಞೂ
ಹಂಗಾಗಿ ಉಟ್ಕೊಂಡೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಮತ್ತು thank you so much ರೀ ನಿಮ್ಗೆ ನಮ್ಮ ಸಾರಿ ಕೊಟ್ಟು ಕಳ್ಸಿದಕ್ರಿ. ಇಲ್ಲಿ ನೋಡ್ರಿಪ್ಪ, ಬೆಳಿಗ್ಗೆ ಮಾಡಿದ್ರೆ ಇದನ್ನ ಬಿಸಿ ಮಾಡೋ ಅಂತ ಅವಶ್ಯಕತೆ ಇರಂಗಿಲ್ಲ ನಮ್ಗೆ. ಇದು ಅಮ್ಮ ನೈಟ್ ಮಾಡ್ಬಿಡ್ತಾರಲ್ರಿ, ಹಂಗಾಗಿ ಅದನ್ನ ಬಿಸಿ ಮಾಡ್ಲೇಬೇಕು ನಾವು. ನೋಡ್ರಿ, ನಮ್ದು ಅಡಿಗೆ ಎಲ್ಲ ರೆಡಿ ಆತ್ರಿ ಇವಾಗ. ಅನ್ನ, ಆಮೇಲೆ ಕಡೆ ಇದು ದಾಲ್ಚ, ಇದು ಚಿಕನ್, ಇದನ್ನ ಒಂದು ತೊಗೊಂಬಂದಿಟ್ಬಿಡಮ್ಮ ಈ ಕಡೆನ. ಏನದ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ, ಮೆಂತ್ಯ ಸೊಪ್ಪು ಇತ್ತು, ಒಂದಿಷ್ಟು ಮೆಂತ್ಯ ಸೊಪ್ಪು ಹಾಕಿ ಮಾಡಿ ನಂದು ಅದೊಂದು ತೊಗೊಂಬಿಡು.
ಹ್ಞೂ
ಈಗ ಎಲ್ಲರೂ ನಮಾಜ್ ಮಾಡಿ ಬಂದ್ರ ಅಂತ ಹೇಳಿದ್ರೆ ಅವ್ರಿಗೆ ಊಟ ಕೊಟ್ಬಿಡೋಣ ಅಂತ.
ಗೊತ್ತಿಲ್ಲ ಸುಮ್ಮ.
ಬಂದ್ರಿಪ್ಪ, ನಮಾಜ್ ಮಾಡ್ಬಿಡಾರಿಪ್ಪ. ನಮಾಜ್ ಮಾಡಿ ಬಂದ್ರು ಒಂದು ಇದನ್ನ ಹಾಕಿಲ್ಲ, ಜಮ್ಕನಾರ ಚಾಪಿರ್ ಹಾಕ ಅಮ್ಮ.
ಹ್ಞೂ
ಹಾಂ, ಊಟ ಕೊಟ್ಬಿಡೋಣ. ಹೋಗಿ ಬಂದ್ರು ನೋಡ್ರಿಪ್ಪ ನಮ್ಮ ಬೈಯಾರ ನಮಾಜಿಗೆ ರೀ.
ಮುಬಾರಕ್.
ಹೋಯ್ಕೆಗೆ
ಹ್ಞೂ
ಬಾಗಿಮಿ.
ಹಾಕಿನ ಅಂತ ನೋಡಲ್ಲಿ.
ಹಾ.
ಅದೇನ್ರಿ?
ಗಂಧ.
ಹಾಮ ಹಾ.
ಹಾಂ.
ಹಾ, ನೀವು ಇದಮ್ಮ.
ಅನ್ನ ಕೊಡತಿ ಮಮ್ಮಿ. ಆ ತಾಟ್ ಬ್ಯಾಡ ಮಮ್ಮಿ,
ಹ್ಞೂ, ಸುರ್ಕೊ ಸುರ್ಕೊಂಬ ಹಾಕಿ ಕೊಟ್ಟೈತೆ.
ಆ ತಾಟ್ ಬೇಡ.
ಎಂಥದ್ರೊಳಗೆ ಚಂದ ಕಾಣದಮ್ಮ ಅವು. ಫಂಕ್ಷನ್ ಹಿಂಗೇನು ಹಬ್ಬ ಅದು ಮಾಡ್ದಾಗನ ಚಂದ ಕಾಣದವು. ಇದ್ರ ಬುಟ್ಟಿ ಒಳಗೆ ಅನ್ನ ಹಾಕಿಡ್ತೀನಿ, ಮತ್ತೆ ತಣ್ಣ ಆಕೈತಿ.
थोड़ा सोचते सोचते नहीं क्या भी नहीं क्या.
ಬಿಸಿ ಬಿಸಿ ಆ ಇದು ಮಾಡಿ ಮತ್ತೆ ಕೆಳಗೆ ಸುಟ್ಟಿಗಿಟ್ಟಿತ್ತದು,
ಅವರು ಎಲ್ಲ ಇಲ್ಲ, ಏ ಸುಡಂಗಿಲ್ಲ ಹಂಗ ಅವು.
सोचते नहीं समझते नहीं कर
ಅವು ಯಾಕೆ ಸುಡ್ತಾವಮ್ಮ?
ಅದಕ್ಕೆ ಹೇಳತ್ತೆ ನಾನು.
ಇಲ್ಲ ಇಲ್ಲ, ಸುಡಲ್ಲ.
ಹ್ಞೂ
ಇದ್ರಾಗ ಪಲ್ಯ ದಾಲ್ಚ ಅದೆಲ್ಲ ಹಾಕಿ
चावल ले काय करे
ಹ್ಞೂ
ಇಟ್ಬಿಡೋಣ, ಹಾಕೊಂತಾರ ಅವ್ರು. ಇದು ಪಲ್ಯ ಕೊಡ್ಲೆ, ದಾಲ್ಚ
ಹಾಂ,
वो सरकार क्या है?
ಕೊಡು. ಇದು ಆಲೂಗಡ್ಡೆ ಬದ್ನೆಕಾಯಿ ತೊಗೊಂಬಾರ್ವ ಅಂದೆ ನಾನು. ಈಕಿಗೆ ಅರ್ಶಿ ಆಗ ತರ್ಲಿಲ್ಲ ನೋಡಮ್ಮ ಈಕಿ.
ಅಲ್ಲೇ ತಗೋ, ಅಲ್ಲೇ ಹಾಕೊಡಂತಿ ಬಾ.
ಮತ್ತೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹಂಗಾಕೈತಿ.
उन्हें हजार रुपये डाले.
ಅಮ್ಮ, ಒಬ್ಬ ಮಗ ಅಂತ ಬಂದ್ರಿ ಉಣ್ಣಾಕ್ ಕುಂತ್ರಿ.
ಹೇಳ್ದೆ.
ಇವಾಗ ಸ್ವಲ್ಪ ಸಮಾಧಾನ ಆಗಿರ್ಬೇಕೇನ್ರಿ?
ಹಾಂ,
ಉಂಡ್ ಬತ್ರಿ ನೀವು ರೀ. ಮಕ್ಳು ಬರ್ಲಿ ಆಮೇಲೆ ಉಣ್ತೀನಿ ಅಂದ್ರಿ.
ನಾವು ಬಲ್ವಾ, ಎಲ್ಲಾರು ಬರ್ಲಿ ಈಗ.
ಇಲ್ಲ ಇಲ್ಲ, ಇನ್ನ ನಾಲ್ಕು ಬರಲಿ ಅಂತಾರ ನೋಡಿ.
ಇನ್ನೂ ನಾಲ್ಕು ಬರ್ಲೇನ್ರಿ?
ಹಾಂ, ಇನ್ನ ನಾಲ್ಕು ಮಂದಿ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಳು ಗಂಡ್ರು ಬರ್ಲಿ ಆ ಬಳಕ.
ಹಾಂ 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 ಅವರೆಲ್ಲ ಬರೋದು ಮತ್ತೆ ಲೇಟ್ ಆಗತ್ತೆ. ಇವ್ರು ನಮಾಜ್ ಹೋದಾರ ಬಂದ್ಮೇಲೆ ಉಣ್ತಿರಾರ ಅಂದ್ರೆ ಇನ್ನೂ ಟೈಮ್ ಆಕೈತಿ.
ಹಾಂ, ಈಗ ನಮಾಜ್ಗೆ ಹೋಗ್ಯಾರ ಅವರು ಎಲ್ಲಾರು.
ಹಾಂ, ಹ್ಞೂ, ಆಯ್ತು ಆಯ್ತು ರೀ.
ಅವರೆಲ್ಲಾರು ಬಂದಿಂದಾಗ ಊಟ ಮಾಡ್ತೇನೆ ನಾನು.
ಹೆಂಗೈತ್ರಿ ಬಾ ಬೇಜಾನ?
ಚಲೋ ಐತವ, ಭಾಳ ಸುಡ್ತೈತಿ.
ಸುಡಕೈತೇನ್ರಿ?
ಭಾಳ ಗರಮ್ ಐತಿ.
ಫ್ಯಾನ್ ಹಚ್ಚಮ್ಮ ಚಾಚಾಗ.
ಫ್ಯಾನ್ ಲಗಾಗಿದ್ದಾರ, ಫಿರಾಕ್ ಫ್ಯಾನ್ ಲಗಾ.
ಗರಮ್, ಫುಲ್ ಗರಮ್.
ಹ್ಞೂ, ಇವಾಗ ಒಬ್ಬೊಬ್ರು ಒಬ್ಬೊಬ್ರು ಬರಾಕತ್ರಿಪ್ಪ ನಮಾಜ್ ಮಾಡಿ ಮಾಡಿ ಟೈಮ್ ಆತಲ್ರಿ.
ಫಿರ್ನೆ ಕತ್ಲೆ ಹೋಗಿ ಬರ್ತೀನಿ. ಪೆಲ ಬೇಟ ಸರ್ದ ಲಗ ಮತ್ತೆ.
ಸಾಪಿರ್ ಬಾಬಾ ಹೋಟೆಲ್ में.
ಮುಬಾರಕ.
ಹ್ಞೂ, आओ जी मलिका, सलमान, नमाज पढ़ का ये?
ಹಾ,
हाँ, बैठा हो यहाँ इधर, हाथ देखो.
ಬರ್ರಿ, ಬಂದ್ ಹೋಗ್ರಿ, ಬರ್ರಿ, ಬಂದ್ ಹೋಗ್ರಿ. ಹಾ ಹಾ, ಇರ್ಲಗ.
ಹ್ಞೂ, ಹ್ಞೂ
Eid Mubarak ಬಾ.
ಎರಡು खाना क्या करता
ಹ್ಮ್. ಬಿಸ್ಮಿಲ್ಲಾ ಅಲ್ಲಾ ಸಾಹೇಬ್.
ಈ ಸಲ ಗಂಧ ಯಾಕೆ ಇಟ್ಕೊಂಡ್ ಕುಂತೀರಮ್ಮ ನೀವು?
ಐದು ವರ್ಷ ಗಂಧ ಇಟ್ಕೊಂತಾನೆ ಮಗ ಅಲ್ಲ.
ಹೋಗ್ಮಾ.
Eid Mubarak ಬಾಬಾ.
ಫೋನ್ ಪಡ ಸರ್.
ये नको नहीं पाहुणे नहीं पडना नहीं पडना नहीं पडना
दो रुपए चॉकलेट भी नहीं आता.
ಆ ಪಾಪ ಪಡ್ದು ರೂಪಾಯಿ ದೇನ ಪೈಸೆ ಚೋಟವಿ
ಚಾಕ್ಲೇಟ್ भी नहीं आता. दो रुपए ಚಾಕ್ಲೇಟ್ भी नहीं आता, दो रुपए.
एक ರೂಪಾಯಿ ದೋ ರೂಪಾಯಿ
ಹರಿ ಸರ್.
ಅದೇ काय बात
ईदी दे अब्बा, ईदी.
ಆ?
आसिफ अब्बा, ईदी दे.
ಏನು ಶಬತ್ತಲ್ಲಿ ಉಣ್ಣಾಕ?
ए मैं अम्मी को पूछा, मैं बाद में ले रहा था.
Eid Mubarak.
ಮಂದಿ ಬರ್ತಾರೆ ಬಾಯಿನ.
ಹ್ಮ್.
Eid Mubarak ಆಸಿಫ.
ಆ ಸ್ವಾಮಿ ಈ ಸ್ವಾಮಿ ಎಲ್ಲ ಸ್ವಾಮಿಗಳು ಬರ್ತಿರ್ತಾರೆ.
ಬರ್ತಗ ಊಟ ಮಾಡಿ, ನೀನು ಊಟ ಮಾಡಿ ಇಟ್ಬಿಡು ಚರ್ಗಿನ.
ಹ್ಞೂ ಇವಾಗ ನೋಡ್ರಿ ಅಮ್ಮ ಕಟ್ಟಾತ್ರಿ. ಡಬ್ಬಿ ಎಲ್ಲ ತೆಗೆದು ಕೊಟ್ಟಿವ್ರಿ ಅವ್ರಿಗೆ. ಮತ್ತು ಕ್ಯಾನ್ ಒಳಗೆಲ್ಲ ಸುರ್ಕೊಂಬ ಹಾಕೊಟ್ಟಿನಾರಿಪ್ಪ. ಇಲ್ಲಿ ಓಣಿ ಒಳಗೆಲ್ಲ ಕೊಟ್ಟು ಹೋಗಮ್ಮ ಅಲ್ಲಿ. ಹಾಂ, ಅಷ್ಟ್ರು ಕೊಟ್ಬಿಡ್ರಿ ಅವ್ನು. ಹಾಕಿ ಹಾಕಿಟ್ಟಿದ್ದೈತ್ರಿ ಈಗ ಒಯ್ಯಾಕತ್ತಾರ ಅರ್ಶಿನ ಈಕಿನ. Eid Mubarak ಬಾಬಾ. ಕುಂದ್ರಿ ಬಾಬಾ, ಊಟ ಮಾಡೋದೈತ್ರಿ.
ಮುನ್ನ ಎಲ್ಲಿ ಹೋದವ?
ಏನು ಮಾಡ್ತೀವಿ ಬಿಡುವ.
ಅಯ್ಯ, ಊಟ ಮಾಡ್ರಿ ಬಾಬಾ.
ಹಂಗೆ ಕೇಳ್ತಾರ ಏನು ನೇಕೋ ನೇಪಡ.
ಹಂಗೆ ಹೇಳ್ರಿ ನೀವು, ನಯ ಪಕಣ ನಯ ಪಕಣ ಅಂತಂದ್ರಿ.
ಹ್ಞೂ.
ಮುನ್ನಾ ಬಾಪ.
ಹಾಂ
ಕಾಗೆ ದಾದಾ.
Eid Mubarak, Eid Mubarak.
ಇದು
Eid Mubarak ಮುನ್ನ.
ಇದು ಇದು ಇಲ್ಲಿ ಕೆಳಗೆ ಮನ್ಯಾಗ ಇದ್ದಾರೆ, ಬರ್ತೇನೆ ನೋಡ್ರಿ.
ಬರ್ರಿ, ಕುಂದ್ರ ಬರ್ರಿ, ಊಟ ಮಾಡಿ. ಹೆಂಗೈತ್ರಿ ಬಾಬಾ ಸುರ್ಕೊಂಬರ್ರಿ?
ಅದಕ್ಕೆ ಕೇಳಕ್ಕೆ ಹಚ್ಚಿದ್ದಾರೆ.
ತಡಿವ, ಈ ಕಡೆ ಚಾಲೂ ಮಾಡೀನಿ.
ಈ ಕಡೆ ಸುಡಾತೈತೇನ್ರಿ?
ಏ ಇಲ್ಲ ಬಾ, ಐದೇ ನಿಮಿಷ ರೀ. ಕೆಳಗೆ ಮನ್ಯಾಗ ಈದ್ಗಾನ ಬಂದಿರಿ. ಹಾ.
ನಸ್ರಿನ್ ಫೋನ್ ಹಚ್ಚಾಳ.
ए ए नहीं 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 आतो मैं जाता हूँ, मैं साथ है. हाँ, ಜಲ್ದಿ ಆತು. ರುಕೊಂಬಾಕ್ ಮತ್ತೆ ನೀವು ಕಾಕ.
ಸುರ್ಕೊಂಬ ಕೊಡಂಗಿಲ್ಲ ಮನ ನೀನು?
ಇಲ್ಲ, ಆಗೋದಿಲ್ಲ ಅಮ್ಮೆ, ನನಗೆ ಅದಕ್ಕೆ ಹಾಕಿ ಬರೋದಿಲ್ಲ.
ಆಗ ಬರೋದಿಲ್ಲ. ನೀ ಎಷ್ಟೊತ್ತಿ ಮಟ?
ನಾಳೆ ಎರಡು ದಿನ ಒಂದು ಎರಡು ದಿನ ಆದ್ಮೇಲೆ ಟೇಸ್ಟ್ ಆತು.
ಹೌದನ? ಬಾಸಿ ಸುರ್ಕೊಂಬ ಇಷ್ಟ ಆಗುತ್ತೆ.
ಹಾಂ.
ಎಲ್ಲ ಕುಡಿತಾನು.
ಹಾಂ, ಚಲೋ ಐತೇನ್ರಿ ಬಾಬಾ?
ಮಸ್ತ್ ಆಗೈತಿ.
Thank you ರೀ ಬಾಬಾ. ನಾನು ಮಾಡಿ ನೋಡ್ರಿ, ಬೆಳೆ ಬೆಳ್ತಾನ ರೀ ಸುರ್ಕೊಂಬರ್ರಿ.
ಹ್ಞೂ.
ಹಾಂ ಬಾಬಾ, ಯಾಕೆ ಜಾದಾವ.
ಏನೋ ಜಾಸ್ತಿ ಆಗೈತೆ ಅಂತ ನೋಡ್ರಿ. ಈಗ ಒಂದು ಎರಡು ತಾಸು ಆತೇನು ಕೊಡ ಮುಗಿವಲ್ತ್ರಿ, ಯಾಕಂದ್ರೆ ಭಾಳ ಜನ ಅದಾರ ರೀ. ಮತ್ತು ನಮ್ಮ ಮನೆಯವ್ರು ಹಾಕೊಂಡು ಹಾಕೊಂಡು ಹೋಗಕತ್ತಾರೆ.
ಬೇಕಂತಮ್ಮ.
ಇಲ್ಲಿ ಮತ್ತೆ ಡಬ್ಬಿ ವಾಪಸ್ ವಾಪಸ್ ಬಂದವ್ರಿ. ಮತ್ತೆ ಮತ್ತೆ ಕಟ್ಟದ್ರಿ ಈಗ ಮತ್ತೊಮ್ಮೆ.
ಒಂದ್ ಸಣ್ಣ ಬ್ಯಾಗ್ ಇಟ್ಕೊಂಡ್ರಿ ಆಕಿ ಕೈಯಾಗ ಒಂದು ಸಣ್ಣ ಬ್ಯಾಗ್ ಇಲ್ಲೇ ಕೊಡಸಕ್ಕಿ, ನಾ ಬ್ಯಾಗ್ನಾಗ ಇಟ್ಕೊಂತಾಳೆ ಆಕಿ.
ಅಕ್ಕಿ ಹಾಕ್ಯಾರ ನೋಡಿ, ಮಾತ್ರ ತೆಗೀರಿ ಅವನ್ರಿ.
ನಮ್ಮ ಶಾಗಿರ್ದನ ಇವರ ಮಿಲುಜಿ ಕ್ಯಾ ನಾಮ್ ತುಮಾರ?
ಐತಿ.
ले.
ನಮ್ಮ ಶಾಗಿರ್ದರ್ ಇವರ
ಹ್ಞೂ ರೀ.
arshiya ಅಂಥೇಳಿ.
ಹಾಂ, ಒಮ್ಮೆ ಅರ್ಶಿಯ ರೀ.
ಇಲ್ಲ ಇಲ್ಲ, ಹಾಂ, ಮೆರ್ಸಿ ಇಲ್ಲ, ಆಶೀರ್ವಾದ ಮಾಡ್ರಿ.
ಅಯ್ಯೋ, ನೀವು ಮಾಡ್ರಿ ನಮ್ಗ.
ಏ ಮಾಡ್ರಿ, ಹಿರಿಯರ ಆಶೀರ್ವಾದ ಇರ್ಬೇಕು. ಮಾಶಾಲ್ಲ ಮಾಶಾಲ್ಲ. ಹಾಂ,
Eid Mubarak.
आपको भी Eid Mubarak माशाअल्लाह। उन्होंने कहाँ है बड़े?
ಖಾನಾ ಖಾವ್ ಜರ.
ಹ್ಞೂ ನಾ ಆಮ್ಯಾಗ ಮಾಡ್ದೆ.
ನೀನು ಊಟ ಮಾಡಲ್ಲ? ಇನ್ನು ಕೊಡೋದ ಹಾಗಾಯ್ತ ನಿನಗ, ಹೌದಿಲ್ಲ?
ಹ್ಞೂ.
ಮುಗಿತಾನೆ ಈಗ ಏನ ಆಯ್ತಂತ ಕಟ್ಟಿಟ್ರ ಇನ್ನು ಒಳಗದಾವನ್ರಿ ಡಬ್ಬಿ?
ಅದ ಇನ್ನೂ ನಾಲ್ಕು ಡಬ್ಬಿ ಅದಾವ.
ಇನ್ನು ನಾಲ್ಕು ಡಬ್ಬಿ ಅದಾವ್ರಿ.
ಹ್ಞೂ.
ಅಯ್ಯೋ, ಇನ್ನು ನಾಲ್ಕು ಡಬ್ಬಿ ಅದಾವಂತಪ್ಪ. ಗಾಡಿ ಇತ್ತಂದ್ರೆ ಚಲೋ ಆಕಿತ್ತಮ್ಮ. ಗಾಡಿ ಏನಾಗೈತೆ ಅಂತ್ರಿ ಅದು, ಹಂಗಾಗಿ ಇಟ್ಟಾರಿಪ್ಪ. ನೀವು ತಾಟ್ ರೆಡಿ ಐತಿ. ಅವಕ್ಕೂ ಈಗ ಓಡಾಡಿ ಓಡಾಡಿ ರಗಡ ಆತಂತ್ರಿ.
ಆಮೇಲೆ
ಕುತ್ಕೊಂಡಾರಿ ಅವ್ರ. ಇನ್ನು ಅದ್ರಾಗ ಅದ ಒಂದು ಚರಿಗೆ ಒಳಗಿನ ಸುರ್ಕೊಂಬ ಇನ್ನು ಖಾಲಿ ಐತನ, ಕೊಟ್ಟು ಬರ್ಬೇಕ.
ಹಾಂ ಹಾಂ ಅದ್ರಾಗಿಲ್ಲ, ಖಾಲಿ ಆಗೈತಿ.
ಇನ್ನೂ ಅದಾರ ಮನಿ?
ಹ್ಞೂ
ಇನ್ನೂ ಅದಾವ ಮನೆ.
ಹೌದಾ?
ಕೊಡೋ.
ಹ್ಮ್ ತಗೋ ಸೌತಿಕಾಯಿ ನೋಡಿ, ಬಿಸ್ಲಾಗ ಸೌತಿಕಾಯಿ ತಿನ್ಬೇಕು, ನೀರು ಸೌತಿಕಾಯಿ ತಿನ್ರಿ. ಅಮ್ಮ ಕೊಡ್ಲಮ್ಮ ಸೌತಿಕಾಯಿ ನಿಮ್ಗೆ?
ಒಲ್ ಬಾ ಒಲ್.
ಬರ್ರಿ ಫ್ರೆಂಡ್ಸ, ಊಟ ಮಾಡನ್ರಿ. ಇವಾಗ ಒಂದೆರಡು ಡಬ್ಬಿ ಕಟ್ಕೊಂಡಿವ್ರಿ, ಅಲ್ಲಿ ಕೊಡೋದೈತ್ರಿ. ಅಮ್ಮವ್ರ ಫೈನಾನ್ಸ್ಗೆ ಫೈನಾನ್ಸ್ ಅದು ತುಂಬ್ತಾರಲ್ರಿ, ಅವು ಅಣ್ಣರಿಗೆ ಕೊಡೋದೈತ್ರಿ.
ಹ್ಞೂ ಹ್ಞೂ
ಹೋಗಿ ಹಂಗೆ ತಾಜ್ನರ್ಗೆ ಹೋಗ್ಬರನ್ರಿ. ಅವ್ರು ಒಂದಿಟ್ಟು ಸುರ್ಕೊಂಡ್ ಹೋಗ್ಬೇಕಂದ್ರೆ ಅವ್ರ ಬರ್ತಾರೆ ತಗೋರಮ್ಮ ಇಲ್ಲಿ ಎಲ್ಲಾರೀಗ ಸಂಜೆ ಮುಂದೆ ಬರ್ತಾರೇನ್ರಿ? ಹೌದಿಲ್ಲ, ನಮ್ಗೆ ಇಡೋದು ಹೋಗಕ್ಕೆ ಆಗಲ್ಲ ಈಗ ಅವು.
ಹ್ಞೂ ಹ್ಞೂ
ಅವರ ಕಟ್ಕೊಂಡ್ ಬರ್ತಾರ ಈಗ.
ನಾನು ಬರ್ತೀನಿ ಪ್ಲೀಸ್, ನಾನು ಬರ್ತೀನಿ.
ಬೇಡ. ಮಸ್ತ್ ಸೀರೆ ಚೇಂಜ್ ಮಾಡಿದ್ದಿ ಮಮ್ಮಿ?
ಫೋನ್ವ ಇದು ಮೆತ್ತಗೈತೆ, ಮತ್ತು ಅದು ಕಲಿಗ್ಲಿ ಆತಂದ್ರ ಎದ್ದು ಹೊಡಿತಮ್ಮ ಅದು.
ಹೌದು.
ಅಡುಗೆ ಅದು ಕಟ್ಟಾಕತ್ತೀವಲ್ಲ ಮತ್ತೆ ಹೊಳ್ಳಿ, ಹಂಗಾಗಿ ಇದು ಮಾಡಿದೆ ನಾನು, ಚೇಂಜ್ ಮಾಡಿದೆ.
ಇರ್ಲಿ ಬಿಡ.
ಇದನ್ನ ಮೆತ್ತಗೈತೆ, ಚಲೋ ಐತಿ.
ಹ್ಞೂ, ಚಂದ ಐತಿ.
ಹೋಗಿ ಬರ್ಲೇ ನಾನು?
ಹ್ಞೂ.
ಮತ್ತು ನಾಳೆ ಬರ್ತಾವನ ಈಗ ಒಂದು ಗಂಟೆ ಆ ಟೈಮ್, ಪಟ್ಟನ ಹೋಗಿ ಬರ್ತೀನಿ.
ಹೌದು. ಹಾಂ.
ಇವಾಗ ಹೋಗಾಕತ್ತಿದ್ರಿಪ್ಪ ನಾನು ಬುರ್ಕ್ ಹಾಕೊಂಡು ಮತ್ತೆ ಊಟ ಕೊಡಾಕತ್ತೀರಿ ಇಲ್ಲಿ. ಇದು ಮುಸುತಿ ಮುಂದೆ ಇದು ಪೊಲೀಸರಿಗೆ ಹಾಕಿರ್ತಾರಲ್ರಿ ಇದು ಡ್ಯೂಟಿಗೆ, ಅವರಿದ್ರು. ಮತ್ತು ಅವ್ರಿಗೆ ಕರೆದು ಭಾಳ ಜುಲುಮಿ ಮಾಡಿ ಕರೆದಿದ ಮೇಲೆ ಪಾಪ ಬಂದರು. ಹಾಗಾಗಿ ಊಟ ಕೊಡಕತ್ತೀವಿ. ಈಗ ಬ್ರದರ್ ಇವರು ಇಬ್ರಿಗೆ ಊಟ ಕೊಡನ್ರಿ. ಇವಾಗ ಊಟ ಕೊಟ್ಟು ಬರ್ರಿ ಹೋಗನ್ರಿ.
ಹ್ಞೂ
ಹೋಗ ಐದು ಹೋಗಿ ಬರ್ತೀವಿ ತಗೊಂಬ ನಾವು.
ಹಾಂ
ಹಾಂ ರೀ.
ನೀವು ಹೋಗೋಣ ಅಂದ್ರೆ ದಾದಿನೂ ಬರ್ತೀರಂತ ಅನ್ಕೊಂಡು.
ಇಲ್ಲ ಕೇಳ್ರಿ ಮಲ್ಲೆ ಏನು ಬೇಕು ನೋಡ್ರಿ, ಎಲ್ಲ ಹಾಕೊಡ್ರಿ. ಹಾಂ ರೀ.
Eid Mubarak.
ಬಂದ್ರಿಪ್ಪ ನಾವು ತಾಜ್ನರ್ಕ. ಬರ್ರಿ, Eid Mubarak ಹೇಳಕ್ ಬಂದೀವಿ ನಾವು. ನೀವು ನೋಡಿದ್ರೆ ಅಲ್ಲಿಗೆ ಬಂದ್ಬಿಟ್ರಲ್ಲ ನಮ್ಮನ್ನ ಸ್ವಾಗತ ಮಾಡಕ.
ಮತ್ರಿ ಬರ್ರಿ ಬರ್ರಿ.
ಸೀರ್ ಚೆನ್ನಾಗೈತೆ ನೋಡಪ್ಪ.
ನಾನಿ
ಅಯ್ಯೋ ಚಿನ್ನ ಕಾಲಕ್ಕೆ ನಾನು ನೋಡೇ ಇಲ್ಲ.
ए लगा सब लगा सब चले शादी कर ले।
ಇದು ಬರಕ್ ಇದು ಬರಕ್ ಇದು ಬರಕ್
काय बाय करवा काय?
ಅಮ್ಮ ಮುಬಾರಕ್ ಸನಾ.
ಇದು ಬರ.
ಸ್ವಲ್ಪ ಹಾಕ್ಸನ ನನ್ಗೆ. ನಳ ಬರ್ತಾವಪ್ಪ ನಮ್ಮ ಈಗ, ಅದಕ್ಕೆ ನಾನು ದುಡುಕ್ ಮಾಡಿ ಇಷ್ಟೊತ್ತಿ ಮಾಡಿ ನಮ್ದು ಕೆಲಸ ಮುಗೀತ್ರಿ ಮನೆ ಒಳಗ್ರಿ.
ಹೌದ್ರಾ? ಹೌದ್ರಿ,
ಹಾಂ, ಯಾಕಂದ್ರೆ ಹಂಚರ್ದ ಜಾಸ್ತಿ ಆಗ್ಬಿಡತ್ರಿ ನಮ್ದಲ್ಲಿ ಕೊಡೋದ್ರಿ.
ನಮ್ದು ಭಾಳ ಹಂಚೋದ್ರಿಪ್ಪ.
ಹ್ಞೂ ಭಾಳ ರೀ, ಇಷ್ಟೋ ತನ ಬರೀ ಅದ ಆತ್ ನೋಡ್ರಿ. ಈಗ ನಾವು ಬರೋ ಮುಂದೆ ನಾವು ಸುರ್ಕೊಂಬ ತೊಗೊಂಬಂದಿಲ್ರಿ, ಮತ್ತೆ ಈಗ ಇಲ್ಲಿಗೆ ಕೊಟ್ಟು ಈ ಕಡೆ ಬಂದಿರಿ ನಾವು.
ಹ್ಮ್ ಹ್ಮ್ ಚಮಚ ಹಾಕ್ದೇಮ.
ಈ ತಡಿ ಸ್ವಲ್ಪ ಮಾಡ್ಕೊ, ಚಲೋ ಮಾಡುವ.
ಇದು
ನಮ್ಮ ನಾನಿ ಮಮ್ಮಿ ಮನೆಗೆ ಹೊಂಟಾಳ ನೋಡ್ರಿ.
ಫೋನ್ ಮಾ ನೀವು ಫೋನ್ ಹಿಡ್ಕೊಂಡು ಬರತ್ತೀರ? ಕೊಡ್ತೀನಿ ಮತ್ತೆ.
ಎಣ್ಣೆ ಗಿಣ್ಣೆ ಹಚ್ಕೊಂಡು ಕೊಡೋನ್ ತಡಿ.
<laughs> ಇಲ್ಲ ಹೋಗ್ತೀನಿ.
Eid Mubarak.
ಅಪ್ಪಾಜಿ.
ಇವ ನೋಡ್ರಿ, ಇವ್ರು ಬೇಡ ಅಂತ ಹೇಳಿದ್ರೆ ಕೇಳಂಗಿಲ್ರಿ ಇವ್ರು. ನನಗೊಂದ್ ಸ್ವಲ್ಪ ಹಾಕ, ಒಂದು ಬೇಡ ಸಾಕು. ಈಗ ಬೇಡ ಅಂದ್ರೆ ನಿಮ್ಗೆ ಸಿಟ್ಟು ಬರುತ್ತೆ. ಸಾಕು ಏನು ಸಣ್ಣ ನಾನು ಮೊದ್ಲ ಸ್ವೀಟ್ ಕುಡಿಯಂಗಿಲ್ಲ ಇಲ್ಲ ನಾನು.
ಅಪ್ಪಿ ಊಟಿಗೆ.
ಹಾ, ನಾವ್ ಸಂಜೆ ಮುಂದೆ
ಅಕ್ಕನ ಮನೆಗೆ ಹೋಗತ್ತಾಳ ನೋಡ್ರಿ ನಮ್ಮ ನಾನಿ.
ಹ್ಮ್ Eid Mubarak. ಹ್ಮ್ Eid Mubarak. ನಜ್ಮನ್ ಮನಿ ಇಲ್ಲೇ ಕುಲ್ಲಾ ಜಾಗ ಇತ್ತಿದ್ದು. ಇಲ್ಲಿ ನಾನು ಒಮ್ಮೆ ಇದನ್ ಮಾಡಿದ್ದೀರಿ, ಹೈದರಾಬಾದಿ ದಮ್ ಬಿರಿಯಾನಿ ಅಂತಂದು ನಮ್ಮ ನಸ್ರಿನಂದ್ರಿ ಇಲ್ಲೇ ಕೂತ್ಕೊಂಡು ಮಾಡಿದ್ರಿ. ಆಗ ಆವಾಗ ಇದು ಕುಲ್ಲ ಇತ್ತು. ಈಗ ಒಂದ್ ಮನಿ ಆಗೈತ್ರಿ ಈಗ ಇಲ್ಲಿ. ಅದು ಯಾರಂತ ನೋಡೋಣ ಬರ್ರಿ. ಹ್ಮ್ ಇಲ್ಲದಾರ ನೋಡ್ರಿ. ಜರ ಏನ್ ಮಾಡಕತ್ತೀರಿ ಹೊಸ ಮನಿ ಒಳಗ?
ಏನಿಲ್ಲ, ಮೊದಲು Eid Mubarak.
ಇದು ನೋಡ್ರಿ, ಇಲ್ಲಿ ಅಷ್ಟ ಜಾಗದೊಳಗ ಶಾರ್ಟ್ ಕಟ್ ಆಗಿ ಮಸ್ತಾಗಿ ಸೂಪರ್ ಆಗಿ ಮನೆ ಆಗೈತ್ರಿ. ಇಲ್ಲಿ ಬಾಲ್ಕನಿ ಐತ್ರಿ. ನಾನ್ ಬಂದಿದ್ದಿಲ್ರಿ, ಬೇದ್ ಬೇದ್ ಹಾಕಿದ್ಲು ನನಗ.
ಹ್ಮ್ ಎಷ್ಟ್ ದಿವ್ಸ ಆತ್ ಈಗ ಬಂದ, ನಾವು ಒಟ್ಟ ಬಂದಿಲ್ಲ ನೀನ.
ಕರದ್ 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 ಮೊನ್ನಿನ ಬಂದ್ ಬೇದ್ ಬಂದ್ಲು, ನಿನಗೆ ಟೈಮ ಸಿಗಲ್ತವ ಅಂತ ಅಂದಿದ್ದು. ಇದು ಕಿಚನ್ ರೀ, ಎಲ್ಲ ಕಿಚನ್ ಕಟ್ಟಿದು.
ಹ್ಮ್
ಹ್ಮ್ ಚಂದಾಗೈತಿ. ಆರ್ಡರ್ ಮಾಡಿ ತರ್ಸಿದನ, ಹೋಗಿ ತೊಗೊಂಬಂದಿದ್ವ?
ಆರ್ಡರ್ ಮೀಶೋದಾಗ.
ಮಿಶೋದ ತರ್ಸಿದ್ವನ. ಹಾಂ, ಚಂದಾಗ್ಯದ ಮನೆ, ಸೂಪರ್ ಐತಿ ಮಾ, ಶಾಂತಿ ಐತಿ.
ಚಲೋ ಐತಲ್ಲ?
ಸಣ್ಣ ಮಗಳೆಲ್ಲದ
ಕೆಳಗ್ ಮಕ್ಕೊಂಡಾಳ್ರಿ ಈಕಿ.
ಕೆಳಗಿದ್ಲನ?
ಹ್ಮ್
ಹೌದೇನ? ಇವ ಈಕೆ ಮನೆಗೆ ಬರ್ಬೇಕನ್ನೋದ ಭಾಳ ಇತ್ರಿಪ್ಪ ನನಗೆ.
ಏ ಸುರ್ಕುಮ ಕುಡಿ, ನಾ ನಿಮ್ದು ಯೂಟ್ಯೂಬ್ ಚಾನೆಲ್ ನೋಡಿ ಸುರ್ಕುಮ ಮಾಡೇನಿ.
ಅಯ್ಯೋ, ನಾ ಮಾಡ್ದ ಮೊನ್ನೆ ಮಾಡ್ದಂಗ ಹೆಂಗಾಗೈತಿ?
ಮಸ್ತ್ ನೀ ಹೇಳ್ಬೇಕ, ನಿಮಗ ಆಗೇತೋ ಇಲ್ಲ ನೀವ್ ಹೇಳ್ಬೇಕ ಈಗ.
ಯವ್ವ ಸಾಕು ಒಂದು ಚಟ್ ನನಗೆ. ಇನ್ನೊಂದು ನಸ್ರಿನ ಜೇರ ತಲೆ ಚಿಟ್ಟಂತೈತಿ ನನಗೆ. ಪುಪ್ಪರ್ ಮನ್ಯಾಗ, ನಸ್ರಿನರ್ ಮನ್ಯಾಗ, ಇನ್ನೂ ಸೊಪ್ಯಾರ ಮನ್ಯಾಗ ಹೇಳಿ ಬಂದಿ.
ಸ್ವಲ್ಪ ಇಷ್ಟ ಐತಿ. ಅಯ್ಯೋ
ಹ್ಞೂ ಆರಾಮದಿ ನೋಡಿ. ಆಮ ಒಂದಲ್ಲಿ
ದೇಮ್ಮ ನನಗೆ ಹಾದ್ಯ.
ಏಮ್ಮ ಅಯ್ಯ ನಿನ್ ಮಗ ಹೇಳಕತ್ವ. Eid Mubarak ನಜ್ಮಾ. ಗಿಡ್ಡ ಗಿಡ್ಡಮ್ಮ, ಇದು ನಮ್ ಗಿಡ್ಡಮ್ಮ.
ನನಗ ಹಾದ್ಯ.
ए छोटी
देखो वो देखो.
क्या देखे हाँ?
ಹ್ಮ್ ಅಯ್ಯೋ, ಏನ್ ಹಚ್ಕೊಂಡಲ್ಲ ನಿನ್ ಮಗಳು?
ಲಿಪ್ಟಿಕ್.
ಇದು ನಜ್ಮಾನ್ ಸುರ್ಕೊಂಬ, ಇದು ಜಯರಾಮ್ ಸುರ್ಕೊಂಬ ರೀ. ನಜ್ಮಾನ್ ಇನ್ನೊಂದ್ ಸ್ವಲ್ಪ ತೆಗಿ, ಜಾಸ್ತಿ ಆಕತ್ ನೋಡ್ಲಿ.
ಇಲ್ ತಗೋರಿ, ಇಲ್ ತಗೋ ಕುಡೀರಿ.
ಜಯರಾಮ್ ಒಂದ್ ಈಟ ಹಾಕ, ನೀನ್ ಇಷ್ಟ ಹಾಕಿ ಹಾಕಿ ಬೇಡ ಅಲ್ಲ, ಸ್ವಲ್ಪ ತೆಗಿ.
क्या क्या ಕೊಟ್ರ?
ಏನಂತ ನಿನ್ ಮಗದ?
ಹಾ ನೋಡಲ್ಲಿ ರೊಕ್ಕ ಇಸ್ಕೊಂಡು ಹೆಂಗ ಅಡ್ಡಾಡತ್ತ.
ಹ್ಮ್ ಹ್ಮ್ ಯಾರು ಕೊಟ್ರಮ್ಮ? ನಾನಾ? ಯಾರು ಕೊಟ್ರ ಅದನ್ನ? ಕೊಂದಿ ಎಮ್ಮೆ?
ನಾನಾ
ನೀನು ಕೊಂದಿ
ನಾನಾ.
ಅಯ್ಯೋ ನೋಡ್ತಾಳೆ.
ಕೊಂದೇಮ್ಮ ನಾನಾ.
लिपस्टिक लगा ली क्या?
ಚಾಚಿ ಸ್ವಲ್ಪ ದಾದಿ ಸ್ವಲ್ಪ ಅನ್ನ ಕೊಡ.
ಇವ್ವ ಎಲ್ಲ ಐತಿ ನಜ್ಮಾ ದಾದಿಗೆ ಅಂತ ಮತ್ತೆ ಸುಮ್ ಕುಂದ್ರ ಎಲ್ಲ ಐತಿ. ಬೇಡ ಬೇಡವ, ಎಲ್ಲ ಐತಿ ನಜ್ಮಾ, ಬೇಡ.
ಕುಂದ್ರಿ ಆಮೇಲೆ.
ನೀವ ಸಂಜೆ ಮುಂದೆ ಬರ್ತೀರಲ್ಲ, ಬರೋನ್ ತಗೋರಿ. ಅಲ್ಲೇ ನೀವು ಬೇಕು ಉಣಂತ್ರಿ, ಅಷ್ಟೈತಿ ಅಲ್ಲಿ. ಮತ್ತೆ ಏನು ತರಬೇಡ್ರಿ, ಅಲ್ಲೇ ನೀವು ಉಂಡು ಎಲ್ಲಾರು ಬರೋಂತ್ರಿ.
ಸ್ವಲ್ಪ ಬಾಳ್.
ಇವ್ ಈಕೆ ನೋಡ್ರಿ, ಉಣ್ಣಂದು ನಾವಲ್ಲೇ ಅಂತ ಇದೆ. ಈಗ ಅವ್ರ ದಾದಿಗೆಲ್ಲ ತೊಗೊಂಡ್ ಹೋಗ್ಬೇಕಂತ ನಜ್ಮ ಭಾಳ ಐತಿ ಮಡಿಗಿ.
ಮಾಡುವ ಇವ.
ಕರ್ನಾಟಕ ಜೈಸಿ.
ಏನ್ ನಜ್ಮಾ, ನಿನ್ ಮಗಳು ಬಾಂಡೆ ತಿಕ್ತಾನೀಗ?
ಹ್ಞೂನ್ರಿ, ನೋಡ್ರಿ ಇಲ್ಲಿ ಬಾಂಡೆ ತಿಕ್ತಾಳಂತ.
ಹಾ, ಹೌದಾ?
ಏ, ಬಾಂಡೆ ತಿಕ್ಕೋರ್ಗತೆ ಕಾಂತಾರ ಅವ್ರು.
ಆ
ಆಳ್ವಿಕೆ ಮಾಡೋರವ್ರು.
ಆಳ್ವಿಕೆ ಮಾಡಾರ ಅವ್ರು, ಹಂಗೇನ್ ಕಾಣವಲ್ತ ನೋಡಲ್, ವ್ಯಾಯಾಮ ಮಾಡಕತ್ಲನ.
ಹ್ಮ್, ಆಳ್ ಇಟ್ಕೊಂತಾರ ಆಳ. ಮತ್ತ ಪೈಲ್ವಾನ್ ಅದ ಆಕಿ.
ಹೌದ್ವಾ?
ಮುಂದೆ ಈಕಿಗೆ ಕುಸ್ತಿ ಪಟು ಮಾಡ್ತೇವೆ ನಾವು.
ಹ್ಞೂ, ಮಾಡಿ ಮಾಡಿ ಕರಾಟೆ ಗಿರಾಟೆ ಕಳಿಸ್ತಿರ್ವಾ ಈಗ.
ಆ, ಯಾವಾಗಿದ್ರು ಲೇಡೀಸ್ ಫಸ್ಟ್ ಅದಾರ ಈಗ.
ಹ್ಞೂ
ನೋಡಿ ಹೆಂಗೈತದ.
ಹ್ಞೂ how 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 ಹೌದು, ಮತ್ತ ಹಾಕ್ತಾಳದ್ರ ನಿನ್ನ ಮಗಳು ಅಲ್ಲೇ ಇದ್ಲ ಕೆಳಗೆ ಹಂಗಾದ್ರ.
ನಿಮ್ ಮನಿಯಾರ ಸತ ನೋಡ್ಕೊಂತ ಕುಂತಾರ ಆಕಿನ. ವಾಚ್ ತೋರ್ಸಿಲ್ಲನ ಚಾಚಿ?
ಹಾ, ತೋರ್ಸಿ ಅಲ್ವಾ ಹಾಕ್ಯಂದಳ
ವಾಚ್ ತೋರ್ಸ್ಯಾಳ. ವಾಚ್ ದಿಕ್ಕಾಜಮ್ಮ ನಾನಿಗೂ.
ಆಕಿಗೆ ನಜ್ಮಾಗ ಬ್ರಾಸೆಟ್ ಅಂದ್ರೆ ಏನು, ವಾಚ್ ಅಂದ್ರೆ ಎರಡು ಒಂದ ನಮ್ಮ ನಜ್ಮಾಗ. ಇದು ನಮ್ಮ ಜೇರಂದು ಅನ್ನ, ಆಮೇಲೆ ಕಡೆ ಪಲ್ಯ ರೀ. ಇದು ನಮ್ಮ ನಜ್ಮದ ಗ್ರೇವಿ ರೀ, ಚಿಕನ್ ಗ್ರೇವಿ ಮಸ್ತ್ ಆಗೈತೆ ನಜ್ಮ.
ಹೌದ್ರಿ.
ಹ್ಞೂ, ನಿಂದು ಅನ್ನ ಚಲೋ ಆಗೈತ್ವಾ?
ಉಳ್ಕೊಂಡಿನಿ.
ಹೇಳ್ಬೇಕಲ್ವಾ, ಅದಕ್ಕೆ ಹೇಳಾಕತ್ತೀನಿ. ಸೂಪರ್. ನಮ್ದ ನಾವು ಮಾಡ್ಕೊಂಡು ಊಟ ಮಾಡ್ತೀವಲ್ಲ, ಹೋಗಂಗಿಲ್ಲ ಅದು.
ಹ್ಮ್, ನಮ್ಕಿಂತ ಡಬಲ್ ಚಲೋ ಮಾಡ್ತೀರಿಪ್ಪ ನೀವು.
ಹ್ಞೂ ಹ್ಞೂ ಆದ್ರೂ ಹೋಗ
ಹೋಗ್ಬೇಕಲ್ಲ ಒಂದೊಂದು ಹೋಟೆಲ್ನಾಗ ಎಲ್ಲ ಮಾಡ್ತಾರೆ ಎಲ್ಲ ಇವ್ರು, ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ.
ಹೋಗ್ಬರ್ಲೆ ನಾನು ಜರ. ಹಾಂ, ಹೋಗ್ಬರ್ರಿ ತಗೋ, ಹೋಗ್ಬರ್ರಿ ತಗೋರಿ.
ನೋಡ್ರಿ.
ಹಾಂ ರೀ, ಹೋಗ್ಬರ್ರಿ. ಬರ್ಲಮ್ಮ. ಆ ಡಬ್ಬಿ ಅಷ್ಟು ಹೋಗಲ್ಲ, ಮತ್ತೆ ಬ್ಯಾಗು ಕೊಡ್ತೀಯಾ?
ಮತ್ತೆ ಹೊಳ್ಳಿ ಮತ್ತೆ ಬೇಗ
ಹ್ಞೂ, ಆಯ್ತು ಬಾ. ಮ್ಯಾಲ ಹೋಗಿ ಮ್ಯಾಲ ಹೋಗ ಅಂತ ನಿಮ್ಮ ಮ್ಯಾಗಿಲ್ಲ ಇಲ್ರಿ ಅಲ್ಲಿ. ಇದು ಬರಕಪ್ಪ.
ಕುಂದ್ರ ಬೇಗ ಸ್ವಲ್ಪ ಕೊಡೆ.
ಒಲ್ಲಿ ಬಾ, ನಾನು ಏನು ಒಲ್ಲಿ
ಇದು ಇದು ಬೇಕು
ಸಕ್ಕರೆ ಮಾಡಿಲ್ಲ,
ಬೇಕಂದ್ರ.
Eid Mubarak.
ಸಕ್ಕರೆ ಮಾಡಿಲ್ಲ ನಾನು.
ಇದು ಇದು
ಬೆಲ್ಲದ ಮಾಡ್ರಿ.
ಕೊಡ್ಲಾ?
ಬ್ಯಾಡ್ರಿಪ್ಪ ನಂಗೆ ಈಗ ಸುಮ್ ಕುಂದ್ರಿ ನೀವು.
ಅಯ್ಯೋ ಒಂದಿ.
Mubarak.
Eid Mubarak ತಮ್ಮನ್ನ. ಸಲ್ಮಾನ ಕೊಟ್ಟ್ಯಾರ ಬೆಳಿಗ್ಗೆ, I ಬೆಳಿಗ್ಗೆ ಕೊಟ್ಟಾರಂತ್ರಿ ಅವನ.
Eid Mubarak.
ಇವಾಗ ಹಂಗ ಹೋದ್ರ ಮತ್ತೆ ನಮ್ಮ ಸೊಪ್ಯಾನು ನಾರಾಜ ಆಗ್ಬಿಡ್ತಾಳ್ರಿ ಈಗ. ಬೆಲ್ಲದ ಸುರ್ಕೊಂಬರ್ರಿ ಇವ್ರದ್ದು.
ಹೌದ್ರಿ. ಮತ್ತು
ಒಂದ ಹನಿ ನೋಡಿಲಿ ಇಲ್ಲಿ ಬಂದೈತಿ ಈಗ ಗಂಟ್ಲಕ್ಕ, ಅದ್ರೊಳಗೆ ಏಟ್ ಹಾಕೋಬೇಕು ಅಷ್ಟ ಹಾಕು. ಅಲ್ಲಿ ನಿಮ್ಮ ಅಕ್ಕಾರ ಬಿಡ್ಲಿಲ್ಲ ಮ್ಯಾಲೆ.
ಸ್ವಲ್ಪ ಗಂಟ್ಲ ಹಂಗೆ ಹಿಂಗೆ ಮಾಡ್ಕೊ. ಅಲ್ರಿ ಚಾಚಿ, ಗಂಟ್ಲ ಹಂಗೆ ಹಿಂಗೆ ಮಾಡ್ಕೊ.
ಪಾಪ ನಮ್ಮ ಸೊಪ್ಪೆ ಹೇಳಿದಾಗ ನಾವು ಕುಡ್ದು ಹೋಗ್ಬೇಕಾಯ್ತು, ನಾನು ಈಕಿದ್ ಮುಗಿದ್ಬಿಡ್ತಿತ್ತು. ಅಯ್ಯೋ, ಅಲ್ಲಿ ಅವ್ರು ಯಾರು ಬಿಡ್ಲೇ ಇಲ್ಲ. ಯವ್ವ, ಸ್ವಲ್ಪ ಸೊಪ್ಯ ಪ್ಲೀಸ್ ಮಾ.
ತೋರಿ, ಇಷ್ಟ ರೀ.
ಹ್ಞೂ, ಸಾಕು ಸಾಕು ಸಾಕು,
ಸಾಕ್ರ? ನಮ್ಮ ಚಾಚಿ ಡೇಟಿಂಗ್ ಪಟಿಂಗ್ ಮಾಡ್ಕೊಂಡ್ರೆ ಸಾಕು.
ಏನಿಲ್ಲ.
ಆಂಟಿ.
ಏನೇ ನಿಮ್ಮ ಮ್ಯಾಲ ಅಂತಿದ್ದಿ, ಮ್ಯಾಲ ಇಲ್ಲ ಅಂತಂದು ಮ್ಯಾಲ
ಬಾಬಾ
Eid Mubarak ಸುಮನ.
ಹಬ್ಬ
Eid Mubarak.
ಹಾ ನೋಡ್ರಿಪ್ಪ, ಎಲ್ಲಾರು ಇಲ್ಲೇ ಬಂದ್ಬಿಟ್ರಿ ಈಗ. ಚಲೋ ಆಯ್ತು ಅದು ಒಂದು.
Eid Mubarak.
Eid Mubarak ಸಾಲಿಯಾ, Happy Ramzan.
Happy Ramzan.
Yasmina.
ಮೈ ಬಿ
Eid Mubarak ಅಮ್ಮ.
ಓಕೆ.
ಹ್ಞೂ ಇವಾಗ ಬಂದಿರಿಪ್ಪ ನಾವು ಮನೆಗೆ. ನಾಳೆ ಬರ್ತಾ ಅಮ್ಮ ಇಲ್ರಿ? ಅಯ್ಯೋ ಅಮ್ಮ ಇಲ್ರಿ.
ಹಾಂ.
ಮೊಮ್ಮಗಳು ದೊಡ್ಡ ಮೊಮ್ಮಗಳು ಇದನ್ನ ಕಟ್ಕಸ್ಯಾಳ್ರಿ ಅನ್ನ ರೀ, ನಮ್ಮ ಅಮ್ಮ ಕೊಡುವ ಅಂತಂದ್ರಿ.
ಆಜ್ ಆಜ್
ನೋಡುವ ಇವ.
ಹಾಂ
ಆಜ್.
ಬಿಚ್ಚ ಬಾ ಡಬ್ಬಿ.
ಬರೋಲ್ತ್ರಿ.
ಬರ್ವಲ್ದು ನೋಡು. ಇದೇನು ಸುರ್ಕುಂಬಿ.
ಏ ಸುರ್ಕೊಂಬ ಮಸ್ತ್ ಮಾಡ್ಯಾಳಮ್ಮ ಸುರ್ಕೊಂಬ ಆಕಿನೂ ಭಾರಿ ಮಾಡ್ಯಾಳ್ರಿ, ಚಲೋ ಆಗೈತ್ರಿ.
ಹೌದು, ಚಲೋ ಮಾಡ್ತಾಳೆ, ಭಾಳ ಚಲೋ ಮಾಡ್ತಾಳೆ.
ಆಕೆ ನಿಮ್ಮ ಹಂಗ ಮಾಡ್ಯಾ ಅಂತ ನಮ್ಮ ದಾದಿ ಹಂಗ ಮಾಡಿನ ಅಂತಾಳ್ರಿ.
ಹಾಂ,
ನೀರು ಹಾಕಿ ಮಾಡಿ ಆಮೇಲೆ ಕಡೆ ಹಾಲು ಹಾಕಿ ನಾನು ಅಂತಂದ್ರಿ.
ಹೌದು.
ಹಾಂ ಹಾಂ ಅನ್ನ ರೀ ಅದು ಅದು ಪಲ್ಯ ತಡ್ರಿ ಬಿಚ್ಕೊಡ್ತೀನಿ ರೀ.
ಅನ್ನ ಇದು. ಇದು.
ಮಮ್ಮಿ, ಏನಿದೆ ಭಾಂಡೆಗಳ ರಾಶಿ?
ಬಾಂಡೆಗಳ ರಾಶಿ ಅದ ಉಣ್ಣೋದ್ ನೋಡ್ತಿಲ್ಲ ಮತ್ತೆ ಊಟ ಮಾಡಿ ಉಣ್ಬೇಕಾಯ್ತಿಲ್ಲ.
ಹಾ, ನಾವ್ ಒಂದೇ ಸಲ ಊಟ ಮಾಡ್ಯಾನ.
ಏ ಒಂದ್ ನಾಲ್ಕೈದು ಸಲ ಉಣ್ಬೇಕಾಯ್ತಾರಿಪ್ಪ.
ನೀವ ಹಗ್ಲೆ ಮುಂಗ್ಳು ಉಂಡೀರಿ, ನೀವ ಹಗ್ಲೆ ಮುಂಗ್ಳು ಉಂಡೀರಿ.
ಹೌದು, ಒಂದ್ ನಾಲ್ಕೈದು ಸಲ ಉಂಡಿದ್ನಿ ಅಂದ್ರೆ ಅಂದ್ರೆ ಹಬ್ಬ ಮಾಡಿವಿ ಅನ್ನೋದು ಗೊತ್ತಾಗ್ತಿತ್ತು.
ಅದಕ್ಕೆ
ಒಂದ್ ನಾಲ್ಕೈದು ಸಲ ಉಂಡಿದ್ರೆ ಹಬ್ಬ ಮಾಡಿ ಅನ್ನೋದು ಗೊತ್ತಾಗ್ತಿತ್ತು, ಹೌದಿಲ್ಲ?
ಹ್ಮ್, ಅದು ಮತ್ತೆ.
ಇಲ್ಲಿ ನೋಡ್ರಿ ಅಕ್ಕ ತಂಗಿ ಇಬ್ರು ಮಸ್ತ್ ಈ ಫ್ಯಾನ್ ಹಚ್ಕೊಂಡ್ ಮಕ್ಕೊಂದಾರಿ. ಎಲ್ಲ ತೊಳೆದಿಟ್ಟಿವಿ ನಾವು. ಮತ್ತು ಅವು ಕಸ ಹೊಡೆದು ಪಾಪನೆಲ್ಲ ಒರೆಸಿದ್ರು, ನೆಲೆಲ್ಲ ತೊಳೆದು ನಾವು ತೊಳೆದು ಕೊಟ್ಟಂಗೆಲ್ಲ ಒಳಗೆ ತೊಗೊಂಬಂದು ತೊಗೊಂಬಂದಿಟ್ರಿ. ಸುರ್ಕೊಂಬ ನೋಡ್ರಿ ನಮ್ಮ ದೊಡ್ಡ ಗುಂಡಿ ಹೋಗಿ ಇಂಥ ಗುಂಡಿ ಹೋಗಿ ಅಷ್ಟೇ ಅಷ್ಟು ಗುಂಡಿ ಉಳಿತಾವ. ಮತ್ತು ನಾವು ಜಾಸ್ತಿ ಕುಡ್ದಿಲ್ಲ ರೀಪ ಇನ್ನೂ. ಅದು ಇಷ್ಟೇ ಇಷ್ಟು ಒಂದು ನಾಲ್ಕು ಲೋಟ ಆಗುತ್ತೇನ್ರಿ ಅಷ್ಟೇ ರೀ, ಎರಡು ಕೊಡ ಸುರ್ಕುಂಬದೊಳಗೆ ರೀ ಅಷ್ಟು ಉಳ್ದೈತಿ. ಇವಾಗ ಸುರ್ಕುಂಬ ಕೊಡ್ಬೇಕಂತ ಅನ್ನಿಸ್ತು, ಯಾಕೋ ಗೊತ್ತಿಲ್ಲ ರೀ. ಐದೂವರೆ ಆಯ್ತು ಟೈಮ್. ಇವಾಗ ಒಂದು ಸ್ವಲ್ಪ ಸುರ್ಕುಂಬ ಕುಡಿಯನ್ರಿ. ನಮ್ಮ ಹೂ ನೀರು ಬಿಟ್ಟಾರಿಪ್ಪ, ಹಾಗಾಗಿ ನೋಡ್ರಿ ನೀರು ತುಂಬಾಕತ್ತೀವ್ರಿ ನಾವು. ನಾನು ಆ ಕಡೆ ತುಂಬಿಕೊಟ್ಟಿರ್ಲಿ, ಅರ್ಶಿಯ ತುಂಬಾಕತ್ತಾಳ. ಆಮೇಲೆ ಕಡೆ ಎರಡು ಬಕೆಟ್ ಅರಿವಿ ತುಂಬಿ ತೊಳಿಬೇಕ್ರಿ, ಇವನ್ನ ತೊಳಿತೀನಿ. ಅರ್ಶಿಯ ಇದಕ್ಕೆ ಆರಿಫಾನ ಮತ್ತು ಅಮ್ಮನ ಇದಕ್ಕೆ ಹೋಗ್ಯಾರಿಪ್ಪ, ತಾಜ್ ನಗರಕ್ಕೆ ಹೋಗ್ಯಾರಿ ಅವ್ರು. ಎಷ್ಟೊತ್ತಿಗೆ ಬರ್ತಾಯನ್ರಿ ಆರಿಫ್ ಇದ್ರು ಒಂದು ಸ್ವಲ್ಪ ಸೂಪರ್ ಹಚ್ಕೊಡ್ತದ್ಲ. ಇರಲಿ ಪರವಾಗಿಲ್ಲ, ನಾನು ಅವಾಗ ಹಾಕ್ಬಿಡ್ತೀನಿ ಬರಬರ. ನೋಡ್ರಿಪ್ಪ ನಾಳೆದ್ದೆಲ್ಲ ಕೆಲಸ ಈಗ ಮುಗೀತು. ಆಮೇಲೆ ಕಡೆ ನಮ್ಮ ಸೈರಾ ಅಪ್ಪ ಬಂದಿದ್ರಿ, ಪರ್ವೀನ್ ಬಂದಿದ್ಲು, ನಮ್ಮ ಸುಮನಾರು ಬಂದಿದ್ರಿ, ಎಲ್ಲರೂ ಸುರ್ಕುಂಬ ತೊಗೊಂಬಂದಿದ್ರು. ಮತ್ತು ಅದನ್ನೆಲ್ಲ ಬಿಸಿ ಮಾಡಿದ್ರಿ, ಈಗ ಬಿಸಿ ಮಾಡಿದ್ರಿ. ಆಮೇಲೆ ಕಡೆ ಉಳ್ದಂತ ಅನ್ನ ಬಿಸಿ ಮಾಡಿದ್ವಿ, ಸಾರು ಬಿಸಿ ಮಾಡಿಟ್ಟು ಆರಿಫನ್ ಎಲ್ಲ ಏನು ತಿಕ್ಕವು ತೊಳೆವೆಲ್ಲ ಇದ್ದು ಎಲ್ಲ ಮುಗಿಸಿಲ್ರಿ. ಬಂದ್ರೆ ಅವರು ತಾಜ್ನವ್ರಿಗೆ ಹೋದ್ರೆ ಬಂದೆಲ್ಲ ಹಾಕಿನ ಮಾಡಿಲ್ಲ. ನನಗೆ ಫುಲ್ಲು ಸುಸ್ತಾತ್ರಿಪ್ಪ, ಹಾಗಾಗಿ ಏನು ಒಯ್ದದ್ದು ಇಲ್ಲದೆಲ್ಲ ಕೂಡ ನೀವು ಮಾಡ್ಕೊರಿ ಅಂತ ಹೇಳಂದು ನಾನು ಮೇಲೆ ಬಂದೆ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.